ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Savita. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಆ ಭಗವಂತನ ಆಶೀರ್ವಾದದಿಂದ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೇನೆ. ನಾನು ಕೂಡ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಪೋರ್ಟಿಂದ ತುಂಬಾ ಚೆನ್ನಾಗಿದ್ದೇನೆ. ಮತ್ತು ಫ್ರೆಂಡ್ಸ್, ಎಲ್ಲರೂ ಅಕ್ಷಯ ತೃತೀಯ ಬಂತು, ಕಾರ್ಮಿಕರ ದಿನ ಬಂತು, ಎಲ್ಲವೂ ಆರಾಮಾಗಿ, ಕೂಲಾಗಿ, ಟೆನ್ಷನ್ ಫ್ರೀಯಾಗಿ ಎಂಜಾಯ್ ಮಾಡಿದ್ರಾ? ಯಾರೆಲ್ಲ ಏನೆಲ್ಲ ಗೋಲ್ಡ್ ಪರ್ಚೇಸ್ ಮಾಡಿದ್ರಿ? ಗೋಲ್ಡೇ ತಗೋಬೇಕು ಅಂತ ಏನಿಲ್ಲ, ಏನು ಮನೆಗೊಂದು ಏನೋ ಒಂದು ಸಣ್ಣದು ಒಂದು ಹತ್ತು ರೂಪಾಯಿದು ಒಂದು ಏನೋ ಒಂದು ಸಣ್ಣ ಒಂದು ಇದು ತಗೊಬಂದರು ಅದು ಲಕ್ಷ್ಮಿಗೆ ಸಮಾನ ಅಲ್ವಾ? ಈಗಿನ ಗೋಲ್ಡ್ ರೇಟಲ್ಲಿ, ಈಗಿನ ಸಿಲ್ವರ್ ರೇಟಲ್ಲಿ ಏನು ಗೋಲ್ಡ್ ಪರ್ಚೇಸ್ ಮಾಡೋಕ್ಕಾಗತ್ತೆ? ಇದ್ದವರು ತಗೊಳ್ಳೋ ಅಷ್ಟು ಕೆಪಾಸಿಟಿ ತಾಕತ್ತಿದ್ರ ಅಂಥವ್ರು ತಗೋತಾರೆ. ಅವ್ರನ್ನೆಲ್ಲ ನೋಡಿ ನಾವು ಖುಷಿ ಪಡೋಣ. ನಮಗೂ ಮುಂದೆ ದೇವರು ಅಂಥ ಶಕ್ತಿನ ಕೊಡಲಿ. ಅದಕ್ಕೆಲ್ಲ ಏನು ಮಾಡಬೇಕು? ಕಷ್ಟಪಡಬೇಕು, ಸೇವಿಂಗ್ಸ್ ಮಾಡಬೇಕು, ಸ್ವಲ್ಪ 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 ನಾಯ ಕೂಡಿಡಬೇಕು. ಅಲ್ಲ, ನಾನೀಗ ಹೇಳ್ಕೊಳ್ತಾ ಇದ್ದೀನಿ, ನಾನು ಮಾಡೋದು ಜೀರೋನೇ. ನಾನೆಲ್ಲರಿಗೂ ಹೇಳ್ತೇನೆ, ಆಯಿತಾ, ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು, ಸೇವಿಂಗ್ಸ್ ಮಾಡಬೇಕಂತ. ಆ್ಯಕ್ಚುಲಿ ನಿಮಗೆ ಗೊತ್ತಾ, ನಾನು ಹಾಗೆಲ್ಲ ಏನೇನೋ ಕನಸು ಕಟ್ಕೊಂಡಿದ್ದೆ ಲಾಸ್ಟ್ ಇಯರು. ಈ ಸಲ ಅಕ್ಷಯ ತೃತೀಯಾಗೆ ಅದು ಮಾಡೋಣ, ಇದು ಮಾಡೋಣ, ಇಷ್ಟು ದುಡ್ಡು ಕೂಡಿಡೋಣ ಅಂತೆಲ್ಲ. ಲಾಸ್ಟಿಗೆ ಜೀರೋ, ಏನಿಲ್ಲ. ಆದರೂ ಸ್ವಲ್ಪ ಸೇವಿಂಗ್ಸ್ ಏನಪ್ಪ ಮಾಡಿದ್ದೆ ಅಂತ ಹೇಳಿದ್ರೆ, ಒಂದು ಸ್ಕೀಮ್ ಕಟ್ಕೊಂಡಿದ್ದೆ. ಅದು ಏನು ತುಂಬ ದೊಡ್ಡದೇನು ತುಂಬ ದುಡ್ಡೆಲ್ಲ ಕಟ್ಕೊಂಡಿರಲಿಲ್ಲ. Per month five thousand rupees ಕಟ್ಕೊಂಡಿದ್ದೆ. ಅದು ಸ್ವಲ್ಪ ಸೇವಿಂಗ್ಸ್ ಆಗಿತ್ತು. ಅದು ಮೆಚುರಿಟಿ ಡೇಟ್ ಆಗೋಗಿತ್ತು. ಆದರೆ ಕೂಡ ನಾನು ಏನು ತೊಗೊಂಡಿರಲಿಲ್ಲ, ಅಕ್ಷಯ ತೃತೀಯಗೆ ತಗೊಳ್ಳೋಣ ಅಂತ. ಹಾಗೆ ತಗೊಂಡೆ. ಎಲ್ಲ ಮೊನ್ನೆ ಲಾಗಲ್ಲಿ ನಾನು ತೋರಿಸಿದ್ದೆ ಅಲ್ಲ, ಏನೆಲ್ಲ ತೊಗೊಂಡೆ ಅಂತ. ಅದಕ್ಕೂ ಮುಂಚೆ ಸ್ವಲ್ಪ ದೊಡ್ಡ ಗೋಲ್ಡ್ ತೊಗೊಂಡಿದ್ದೆ. ತೊಗೊಂಡಾದ್ಮೇಲೆ ಸ್ವಲ್ಪ ಬ್ಯಾಲೆನ್ಸ್ ದುಡ್ಡಿತ್ತು, ಉಳಿದಿತ್ತು. ಅದನ್ನು ನಾನು ಅಲ್ಲಿನೇ ಬಿಟ್ಟೆ, ಅಕ್ಷಯ ತೃತೀಯಾಗೆ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು. ಹಾಗೆ ಆ ಬ್ಯಾಲೆನ್ಸ್ ದುಡ್ಡಿಗೆ ಇನ್ನು ಸ್ವಲ್ಪ ಸೇರಿಸ್ಬಿಟ್ಟು ತೊಗೊಂಡೆ. ಆಗನ್ನಿಸ್ತು ಅಲ್ಲೆಲ್ಲ ಫ್ರೆಂಡ್ಸ್ ಎಷ್ಟು ಜನ, ಅಯ್ಯೋ ಎಷ್ಟೆಷ್ಟು ದೊಡ್ಡ ದೊಡ್ಡ ಗಿಫ್ಟ್ಸ್ ಕೊಡೋವ್ರಿಗೆ, ಅಲ್ಲ ಗಿಫ್ಟ್ಗಳನ್ನ ತೊಗೋತಾಯಿದ್ರು ದೊಡ್ಡ ದೊಡ್ಡದು. ಮತ್ತು ಕೆಲವರು ಸ್ಮಾಲ್ ಸ್ಮಾಲ್ ತೊಗೋತಾಯಿದ್ರು, ಮತ್ತು ಅವ್ರಿಗೆ ಸೆಲ್ಫಾಗಿ ತೊಗೋತಾಯಿದ್ರು. ನಾನು ಅಂದ್ಕೊಂಡೆ, ಅಯ್ಯಪ್ಪ ನಾವು ಕೂಡ ಬುದ್ಧಿವಂತರಾಗಬೇಕು, ಫುಲ್ ಪೆದ್ರಾಗ್ಬಿಟ್ಟಿದ್ದೀವಲ್ಲಪ್ಪ ನಾವು, ಎಷ್ಟಿದ್ರು ಅದು ಇದಕ್ಕೆ ಅಂತ ಇನ್ವೆಸ್ಟ್ ಮಾಡ್ತೇವೆ, ಇಲ್ಲ ಸುಮ್ಮನೆ ವೇಸ್ಟಾಗಿ ಬಟ್ಟೆ ಬರೆ ಅಂತ ಖರ್ಚು ಮಾಡ್ತೇವೆ. ಆಯಿತಾ, ಗೋಲ್ಡು ಗೀಲ್ಡು ಅಂಥದ್ದೇನಾದರೂ ಸ್ವಲ್ಪ ಅಲ್ಪ ಸ್ವಲ್ಪ ಉಳಿಸಿದ್ರೆ ಸ್ವಲ್ಪ ಕಷ್ಟ ಕಾಲಕ್ಕಾದ್ರೂ ಆಗತ್ತೆ ಅಂತ.
ಅಂದ್ಕೊಂಡೆ. ಹಾಗೆ ಏನಾದರೂ ಅಲ್ಪ ಸ್ವಲ್ಪ ಸ್ವಲ್ಪ ಸ್ವಲ್ಪ, ಅದರಲ್ಲೂ ಮನೇಲಿ ಗಂಡಸರಕ್ಕಿಂತ ಮನೇಲಿರೋ ಹೆಂಗಸರು, ಲೇಡೀಸು, ಅವ್ರ ಕೈ ಸ್ವಲ್ಪ ಹೀಗೆ ಟೈಟಾಗಿ ಇಟ್ಕೋಬೇಕು ನನ್ನ ಪ್ರಕಾರ. ಹೆಂಗಸರು ಬುದ್ಧಿವಂತರಾಗಬೇಕು. ಗಂಡಸರು ಬಿಡಿ ಪಾಪ ದುಡಿತಾರೆ ಮಾಡ್ತಾರೆ, ಇಲ್ಲ ಮನೆ ಮೇಂಟೈನಿಗೆ ಹೆಂಡ್ತೀರಿಗೆ ಕೊಡ್ತಾರೆ, ಆವಾಗೆಲ್ಲ ಸ್ವಲ್ಪ ಉಳಿಸಿ ಮಾಡಿ ಪರವಾಗಿಲ್ಲ. ಗಂಡನಿಗೆ ಸುಳ್ಳು ಹೇಳ್ಬಿಟ್ಟು ಸ್ವಲ್ಪ ಸೇವಿಂಗ್ಸ್ ಮಾಡಿದ್ರು ಪರವಾಗಿಲ್ಲ, ಲಾಸ್ಟಿಗೆ ಅವರಿಗೆ ತಾನೇ ನಾವು ಕೊಡೋದು, ಯಾರಿಗೆ ಕೊಡ್ತೀವಿ? ಹಾಗೆಲ್ಲ ಇದು ಮಾಡ್ಬೋದು. ಚಿನ್ನ ಗಿನ್ನ ಅಂದ್ಕೊಂಡು ಏನಾದರೂ ಮಾಡಿಟ್ಕೊಂಡ್ರೆ ಸ್ವಲ್ಪ, ಇಲ್ಲ ದುಡ್ಡು ಇಲ್ಲ ಗೋಲ್ಡೇ ಅಂದ್ಕೊಳ್ಳಿ, ಸೇವಿಂಗ್ಸ್ ಎಲ್ಲ ಮಾಡಿ ತೊಗೊಂಡ್ರು ನಮಗೇನಾದರೂ ತುಂಬ ಕಷ್ಟ ಅಂದ್ಕೊಂಡಾಗ ತಗೊಂಡೋಗಿ ಒಂದು ಬ್ಯಾಂಕಲ್ಲೋ ಏನೋ ಪ್ಲೆಡ್ಜ್ ಮಾಡಿ ಒಂದು ದುಡ್ಡಾದರೂ ತೊಗೋಬೋದು. ಚಿನ್ನ ಇರೋದೇ ಕಷ್ಟಕ್ಕಾಗಿ ಅಲ್ವಾ ಅಲ್ವಾ ಫ್ರೆಂಡ್ಸ್? ಹಾಗೆ ಈಗಿನ ಕಾಲದಲ್ಲಂತೂ ಕಷ್ಟ ಅಂದರೆ, ಪ್ರಾಬ್ಲಮ್ ಅಂದರೆ ಯಾರು ಕೂಡ ಹೆಲ್ಪ್ ಮಾಡೋರಿಲ್ಲ, ಆಯಿತಾ? ಯಾರು ಹೆಲ್ಪ್ ಮಾಡಲ್ಲ. ಅಕಸ್ಮಾತ್ ನಾವು ಸಾಲ ಗೀಲ ಅಂತ ಬಡ್ಡಿಗೆ ದುಡ್ಡು ತೊಗೊಂಡ್ರು ಮಂತ್ಲಿ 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 ಬ ಬಡ್ಡಿ ಕಟ್ಟಿ ಸಾಯೋಕ್ಕೆ ಆಗಲ್ಲ. ಅದ್ರ ಬದಲು ನಾವುಗಳೇ ಸ್ವಲ್ಪ ಬುದ್ಧಿವಂತರಾಗಬೇಕು ಹೆಂಗಸರಾದವರು. ಉಳಿಸಿ ಮಾಡಿ ಅಚ್ಚಿಟ್ಟು ಬಚ್ಚಿಟ್ಟು ಸಂಸಾರ ಮಾಡಿದ್ರೇ ಜೀವನ, ಇಲ್ಲ ಅಂದರೆ ಕಷ್ಟ ಆಗುತ್ತೆ ಅಷ್ಟೆ. ಎನಿವೆ ಫ್ರೆಂಡ್ಸ್, ಓಕೆ, ನೆಕ್ಸ್ಟ್ ಇಯರಿಂದ ನಾವು ಕೂಡ ಎಲ್ಲ ಸೂಪರಾಗಿ ಅಕ್ಷಯ ತೃತೀಯದಲ್ಲಿ ದೊಡ್ಡ ದೊಡ್ಡ ಗಿಫ್ಟ್ ತೊಗೊಳಕ್ಕೆ ಆ ಭಗವಂತ ಶಕ್ತಿ ಕೊಡಲಿ ಅಲ್ವಾ? ಹಾಗೆ ಮತ್ತು ಇನ್ನೊಂದು ನಿಮಗೆ ಒಂದು ಗುಡ್ ನ್ಯೂಸ್ ನಾನು ಅಂದ್ಕೊಂಡಿದ್ದೆ, ಏನು ಎಲ್ಲ ಆದಮೇಲೆ ನಿಮ್ಮ ಮುಂದೆ ಶೇರ್ ಮಾಡೋಣ ಅಂತ. ಆದರೆ ಪರವಾಗಿಲ್ಲ ಫ್ರೆಂಡ್ಸ್, ನಾನು ಫಸ್ಟೇ ನಿಮ್ಮ ಜೊತೆ ಆ ವಿಷಯ ಏನಂತ ಶೇರ್ ಮಾಡ್ತೇನೆ. ನಿಮ್ಮ ಒಪಿನಿಯನ್ಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಏನಂದರೆ ಮೊನ್ನೆ ಅದೇ ಅಕ್ಷಯ ತೃತೀಯ ದಿನವೇ ನಾನು ಡಿಸೈಡ್ ಮಾಡಿದ್ದು, ಅದು ಇದು ಅವರು ಇವರು ಫ್ರೆಂಡ್ಸ್ಗಳದ್ದು ಎಲ್ಲ ಸಜೆಷನ್ ಎಲ್ಲ ತಗೊಂಡು. ನಾನು ಫಸ್ಟು ಸ್ಟಾರ್ಟಿಂಗ್ ಆಲ್ರೆಡಿ ನಾನು ಬ್ಯೂಟಿಷಿಯನ್ ಫ್ರೆಂಡ್ಸು, ಪಾರ್ಲರ್ ಇತ್ತು ನನಗೆ. ನನ್ನ ಕಾರಣಾಂತರಗಳಿಂದ ನಾನು ಪಾರ್ಲರೆಲ್ಲ ಬೇರೆಯವರಿಗೆ ನಾನು ಸೇಲ್ ಮಾಡಿದೆ. ಸೇಲ್ ಮಾಡಿಬಿಟ್ಟು ಮತ್ತು ಇಲ್ಲಿ ಊರಲ್ಲಿ ಎಲ್ಲ ಪ್ರಾಪರ್ಟಿ ಎಲ್ಲ ಇದೆ ಎಲ್ಲ, ನಾನು ಪಾರ್ಲರು ಅಂದ್ಕೊಂಡೆಲ್ಲ ಕೂತ್ಕೊಂಡ್ರೆ ನನಗೆ ಈ ಕಡೆ ನೋಡ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ, ಅದು ಮಾಡಿಕೊಂಡು ಇದು ಮಾಡೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಬೇರೆಯವರಿಗೆ ನಾನು ಅದನ್ನು ಲೀಸಿಗೆಲ್ಲ ಕೊಟ್ಬಿಟ್ಟು, ಸ್ಟಾರ್ಟಿಂಗ್ ಲೀಸಿಗೆ ಕೊಟ್ಟೆ. ಆಮೇಲೆ ಅವರು ನಾವೇ ತೊಗೋತೀವಿ ಅಂತ ಹೇಳಿದ್ರು. ನಾವೇ ತೊಗೊಳ್ತೀವಿ ಅನ್ನುವಾಗ ಅವರಿಗೇನೆ ನಾನು ಯಾರಿಗೆ ಲೀಸಿಗೆ ಕೊಟ್ಟಿದ್ದೆ ಅವರಿಗೇನೆ ನಾನು ಸೆಲ್ ಮಾಡಿಬಿಟ್ಟೆ. ಸುಮಾರು ಒಂದು ನಾಲ್ಕು ಐದು ವರ್ಷ ಆಯಿತು ಫ್ರೆಂಡ್ಸ್, ನಾಲ್ಕು ತ್ರೀ ಆಲ್ಮೋಸ್ಟ್ ಒಂದು ಫೋರ್ ಇಯರ್ ಆಗಿದೆ, ತ್ರೀ ಆ್ಯಂಡ್ ಹಾಫ್ ಫೋರ್ ಅಂದ್ಕೊಳ್ಳಿ. ಆಗ ಇವಾಗ ಅನ್ನಿಸ್ತಾ ಇದೆ ಏನಂತ ಹೇಳಿದ್ರೆ, ತುಂಬ ಫ್ರೆಂಡ್ಸ್ ಎಲ್ಲ ಅದೇ ಸಜೆಷನ್ ಎಲ್ಲ ಕೊಡೋದು. ನಮ್ದು ಇಲ್ಲೊಂದು ವಿಲೇಜ್ ಆಗಿರೋದ್ರಿಂದ ನಮ್ಮ ಸಿಟಿಯಲ್ಲಿದೆ ಕೆಲವೇ ಕೆಲವು ಪಾರ್ಲರ್ಗಳಿದೆ, ಅವು ಕೆಲವೊಂದು ಸೀಸನ್ ಟೈಮಲ್ಲಿ ಎಲ್ಲ ಬ್ಯುಸಿ ಇರ್ತಾರೆ. ನಾನೊಂದು ಥಿಂಕ್ ಮಾಡಿದೆ, ಏನಂದರೆ ಒಂದೇ ಸಲ ತುಂಬ ಇನ್ವೆಸ್ಟ್ ಮಾಡಿ ನಾನು ಇಲ್ಲಿ ಒಂದು ಪಾರ್ಲರ್ ಮಾಡಿದ್ರೂ ನನಗೆ ಕಷ್ಟ ಆಗುತ್ತೆ ಮೇಂಟೈನ್ ಮಾಡೋದು. ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟೇ ನಾನು ಬೇರೆಯವ್ರಿಗೆ ಕೊಟ್ಟಿದ್ದು. ಯಾಕಪ್ಪ ಅಂದರೆ ಬರೀ ಅದೊಂದೇ ವರ್ಕ್ ಆದರೆ ಆರಾಮಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು. ನಾನು ಇಲ್ಲಿ ಪ್ರಾಪರ್ಟಿ ನೋಡಬೇಕು, ಬೇರೆ ವ್ಯವಹಾರಗಳನ್ನ ನೋಡ್ಕೋಬೇಕು, ಹಾಗಾಗಿ ನನಗೆ ಕಷ್ಟ ಆಗುತ್ತೆ ಅಂತ ಇವಾಗೇನು ಡಿಸೈಡ್ ಮಾಡಿದ್ದೀನಿ ಅಂತ ಹೇಳಿದ್ರೆ ಫ್ರೆಂಡ್ಸ್, ನಾನು ಮನೆಯಲ್ಲೇ, ನಮ್ಮ ಮನೆ ತುಂಬ ದೊಡ್ಡದಾಗೆಲ್ಲ ಇದೆ, ಮತ್ತು ಮೇಯ್ನ್ ರೋಡ್ ಸೈಡ್ ಇದೆ, ಮತ್ತು ನನಗೆ ತುಂಬ ಫ್ರೆಂಡ್ಸ್ ಇರ್ಬೋದು, ಊರವರು, ಅಕ್ಕಪಕ್ಕದವರು ಎಲ್ಲ ಪರಿಚಯದಲ್ಲಿದ್ದಾರೆ. ನಾನು ಓನಾಗಿ ಮನೆಯಲ್ಲೇ ಒಂದು ಬೋರ್ಡ್ ಹಾಕ್ಬಿಟ್ಟು ಮೇಕಪ್ ಫಂಕ್ಷನ್ಗಳಿಗೆ ಮೇಕಪ್ ಎಲ್ಲ ನಾನು ಮಾಡಿಕೊಡೋಣ ಅಂತ ಅಂದ್ಕೊಂಡಿದ್ದೇನೆ. ಬೇರೆ ಎಲ್ಲ ಏನಿಲ್ಲ, ಮನೆಯಲ್ಲಿ ಹೇರ್ ಕಟ್ ಆಗಲಿ, ಫೇಶಿಯಲ್ ಬೇರೆ ಏನೂ ಇಲ್ಲ. ಜಸ್ಟ್ ಫಂಕ್ಷನ್ಗೆ ಸ್ಯಾರಿ ಡ್ರೇಪಿಂಗು, ಹೇರ್ ಸ್ಟೈಲ್ ಮತ್ತು ಮೇಕಪ್ಪು, ಮದುವೆ ಇರ್ಬೋದು, ಗೃಹ ಪ್ರವೇಶ ಇರ್ಬೋದು, ಎನಿ ಒಂದು ಫಂಕ್ಷನ್ಗೆ ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಒಂದು ಬೋರ್ಡ್ ಹಾಕ್ಬಿಟ್ಟು ಮನೆ ಮುಂದೆನೇ ಮೇಯ್ನ್ ರೋಡ್ ನಮ್ಮದು, ಮತ್ತು ವಾಟ್ಸಪ್ ಅದು ಇದು ಎಲ್ಲ ಲಿಂಕ್ ಎಲ್ಲ ಹಾಕಿದ್ರೆ ಯಾರಾದರೂ ಬರ್ತಾರೆ. ಮತ್ತು ಕೆಲವೊಂದು ಸೆಟ್ ಎಲ್ಲ ಇಡೋಣ, ಜ್ಯುವೆಲ್ರಿ ಸೆಟ್ಸ್, ಆರಾಮಾಗಿ ಕಸ್ಟಮರ್ ಮನೆಗೆ ಬಂದು ಆರಾಮಾಗಿ ಅವ್ರ ಮನೆ ಥರನೇ ಮನೆಯಲ್ಲಿದ್ದ ಫೀಲೇ ಆಗಬೇಕು ಅವ್ರಿಗೆ. ಮನೆಯಲ್ಲಿ ಬಂದು ಕೂತ್ಕೊಂಡು ಆರಾಮಾಗಿ ಸೆಲೆಕ್ಟ್ ಮಾಡ್ಕೋಬೋದು. ಮತ್ತು ಅವರು ಫಂಕ್ಷನ್ಗಳಿಗೆಲ್ಲ ಏನು ಮೇಕಪ್ ಬೇಕು, ಮುಹೂರ್ತ ಮೇಕಪ್ಪ, ರಿಸೆಪ್ಷನ್ ಮೇಕಪ್ಪ, ಇಲ್ಲ ಹಳದಿ ಶಾಸ್ತ್ರಕ್ಕೆ ಮೇಕಪ್ಪ, ಇಲ್ಲ ಮನೆ ಗೃಹ ಪ್ರವೇಶ ಇರ್ಬೋದು, ಎಂಗೇಜ್ಮೆಂಟ್ ಇರ್ಬೋದು, ಎಷ್ಟೊಂದು ಫಂಕ್ಷನ್ಸ್ ಬೇ ಬರುತ್ತಲ್ಲ. ಮತ್ತು ಹೆಣ್ಮಕ್ಳಿಗೆ ಏನಪ್ಪ ಅಂದರೆ ಮೇಯ್ನ್ ಆವಾಗೆಲ್ಲ ಏನು ಅಷ್ಟಿರಲಿಲ್ಲ, ಇವಾಗ ಏನು ಅಂದರೆ ಫಂಕ್ಷನ್ ಅಂತ ಹೇಳಿದ್ರೆ ಮೇಯ್ನ್ ಮೇಕಪ್ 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 ಬೇಕೇ ಬೇಕಲ್ವ ಹೆಣ್ಮಕ್ಳಿಗೆ. ನಮ್ಮ ಹುಡುಗಿರೇನು ಯಾರಿಗೇನು ಕಮ್ಮಿ ಅಲ್ಲ. ಹಾಗಾಗಿ ಮನೇಲೇ ಮಾಡೋಣ, ಮನೇಲೇ ಫುಲ್ ಹೋಮ್ಲಿ ಅಟ್ಮಾಸ್ಫಿಯರ್ ಇರುತ್ತೆ, ಖುಷಿ ಆಗತ್ತೆ ಅವರಿಗೆ, ನೀಟಾಗಿರುತ್ತೆ. ಮತ್ತು ನಂದು ಓನ್ ಗಾಡಿಗಳಿದೆ, ಅವ್ರಿಗೆ ಎಷ್ಟು ದೂರ ಕೇಳಿದ್ರೂ ನಾನು ಹೋಗಿ ನಾನೇ ಮೇಕಪ್ ಮಾಡಿಕೊಟ್ಟು ಎಲ್ಲ ಬರೋಣ ಅಂದ್ಕೊಂಡಿದ್ದೇನೆ. ನಿಮಗೇನು ಅನಿಸುತ್ತೆ, ಸರಿ ಅನಿಸುತ್ತಾ ಇಲ್ಲ ಏನು ಅನಿಸುತ್ತೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನಿಮ್ಮ ಜೊತೆನೇ ನಾನು ಫಸ್ಟ್ ಈ ವಿಷಯನ ಶೇರ್ ಮಾಡ್ತಾ ಇರೋದು. ನನಗೂ ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ, ಈ ಕಡೆ ಮನೆ ಕಡೆನೂ ನೋಡ್ಕೋಬೋದು, ಮತ್ತು ಯಾವಾಗಾರು ಫಂಕ್ಷನ್ ಇರುವಾಗ ಮನೆಯಿಂದನೇ ಹೋಗ್ಬೋದು. ಮಾಡಿಕೊಟ್ಬಿಟ್ಟು ಇಷ್ಟು ಬಿಲ್ ರೀಸನೇಬಲ್ ಆಗಿ ಒಂದು ಬಿಲ್ ಮಾಡೋಣ ಅಂದ್ಕೊಂಡಿದ್ದೇನೆ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಪೋರ್ಟ್ ಬೇಕು ಇದಕ್ಕೆ. ನಿಮಗೇನು ಅನಿಸುತ್ತೆ, ನಾನು ಮಾಡ್ಬೋದಾ, ಮಾಡಲಾ ಅಂತ ನನಗೆ ತಿಳಿಸಿ. ಆದಷ್ಟು ಈಗ ಈ ಮೇ ಎಂಡು ಅಷ್ಟರಲ್ಲಿ ನಾನು ಸ್ಟಾರ್ಟ್ ಮಾಡೋಣ, ಗೇಟ್ ಹತ್ರ ಬ ಬೋರ್ಡ್ ಹಾಕೋಣ ಅಂತ ಅಂದ್ಕೊಂಡಿದ್ದೇನೆ. ಮತ್ತು ಸ್ವಲ್ಪ ಮೇಕಪ್ ಐಟಮ್ ಎಲ್ಲ ಇದೆ ನನ್ನ ಹತ್ರ ಆಲ್ರೆಡಿ ಇದೆ. ಮತ್ತು ಸ್ವಲ್ಪ ಈಗಿನ ಇದಕ್ಕೆ ಒಂದೊಂದು ನಾವು ಸೆಲ್ಫು ಮೇಕಪ್ ನಾವು ಮಾಡ್ಕೊಳ್ಳೋದಕ್ಕೂ ಮದುವೆ ಹುಡುಗಿಗಾಗಲಿ ಫಂಕ್ಷನ್ಗಳಿಗೆ ಮೇಕಪ್ ಮಾಡೋಕ್ಕೂ ಡಿಫ್ರೆನ್ಸ್ ಇದೆ ಅಲ್ವಾ, ಬೇರೆ ಬೇರೆ ಮೇಕಪ್ ಕೇಳ್ತಾರಲ್ವ, ಅದೆಲ್ಲ ಸ್ವಲ್ಪ ಪರ್ಚೇಸ್ ಮಾಡೋದಿದೆ. ಕಮ್ಮಿ ಇನ್ವೆಸ್ಟ್ ಮಾಡಿಬಿಟ್ಟು ಸ್ಟಾರ್ಟಿಂಗ್ ನೋಡೋಣ ಅಂದ್ಕೊಂಡಿದ್ದೇನೆ. ನಿಮ್ಮೆಲ್ಲರ ಪ್ರೀತಿ ಬೇಕು ನನಗೆ, ನಿಮ್ಮೆಲ್ಲರ ಸಪೋರ್ಟ್ ಬೇಕು. ನಾನು ಈಗ ಈ ಕೆಲಸಕ್ಕೆ ಕೈ ಹಾಕಿದ್ದೇನೆ, ಹೀಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ನಿಮಗೆಲ್ಲ ಏನು ಅನಿಸುತ್ತೆ ಅಂತ ನನಗೆ ಕಮೆಂಟ್ ಮೂಲಕ ದಯವಿಟ್ಟು ತಿಳಿಸಿ. ಅದೊಂದು ವಿಷಯ ಇವತ್ತು ನಿಮ್ಮ ಜೊತೆ. ನಾನು ಮೊನ್ನೆಯಿಂದ ಅಂದ್ಕೊಂಡೆ, ಇಲ್ಲ ಲಾಸ್ಟಲ್ಲಿ ಹೇಳೋಣ ಲಾಸ್ಟಲ್ಲಿ ಹೇಳೋಣ ಅಂದ್ಕೊಂಡು, ಬೇಡ ಎಲ್ಲ ಮಾಡಿ ಲಾಸ್ಟಲ್ಲಿ ಕೊನೆಯಲ್ಲಿ ಹೇಳೋಕ್ಕಿಂತ ಫಸ್ಟೇ ನಿಮ್ಮ ಜೊತೆ ನಾನು ಈ ವಿಷಯನ ಹಂಚ್ಕೊಳ್ಳೋದು ಏನೋ ಸರಿ ಅಂತ ಅನ್ನಿಸ್ತು. ಹಾಗಾಗಿ ನಾನು ಹೇಳ್ಕೊಳ್ತಾ ಇದ್ದೇನೆ. ಮತ್ತು ಮಗಳಿಗೆ ಕೇಳಿದೆ, ಫೋನ್ ಮಾಡಿಬಿಟ್ಟು ನನ್ನ ಮಗಳಿಗೆ ಕೇಳುವಾಗ, okay ma'am, maybe your wish, ನೀವು ಮೇಕಪ್ ಎಲ್ಲ ನೀಟಾಗಿ ಮಾಡ್ತೀರಲ್ವಾ, ಯಾರಾದರೂ ಮತ್ತು ನಿಮಗಿಲ್ಲ ಲೋಕಲ್ ಅವರೆಲ್ಲ ಗೊತ್ತಿರೋದ್ರಿಂದ ನಿಮಗೆ ಹೇಳ್ತಾರೆ, don't worry, ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ ಮಾಡಿ, ಇನ್ನು ಫಲ ಎಲ್ಲ ಆ ಮೇಲಿರೋ ಭಗವಂತಂದ ಅಷ್ಟೇ, ಆಲ್ the best mummy ಅಂತ ಹೇಳಿದ್ಲು. ಖುಷಿ ಆಯಿತು. ಇನ್ನು ನೀವೇನು ಹೇಳ್ತೀರಾ ಅನ್ನೋದು ನನಗೆ ವೆರಿ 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 ಇಂಪಾರ್ಟೆಂಟ್. ಮತ್ತು ಕೆಲವೊಂದು ವಿಷಯಗಳಲ್ಲಿ ನನಗೆ ಏನೇನೋ ಬೇಜಾರುಗಳಿತ್ತು ತುಂಬ ಫ್ರೆಂಡ್ಸ್. ಏ ಹಾಗಾಗಿ ನಾನೊಂದು ಮತ್ತು ನಂದು ಹೆಲ್ತ್ ಕೂಡ ಇಶ್ಯೂಸ್ ಇರೋದ್ರಿಂದ ನನಗೆ ಡೈಲಿ ಲಾಗ್ನ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಷ್ಟೇ. ತುಂಬ ಜನ ಮೆಸೇಜ್ಗಳನ್ನ ಮಾಡ್ತಾಯಿದ್ದೀರಾ, ಏನು ಮೇಡಮ್ ತುಂಬ ಲೇಟಾಗಿಬಿಟ್ರಲ್ಲ, ಎಲ್ಲೋಗ್ಬಿಟ್ರಿ, ನಿಮ್ಮ ವೀಡಿಯೋಸೇ ಬರ್ತಾ ಇಲ್ಲ ಅಂತೆಲ್ಲ ಕೇಳ್ತಾ ಇರ್ತೀರ. ಹಾಗಾಗಿ ಮಾಡಿಲ್ಲ ಅಷ್ಟೇ. ಮತ್ತು ತುಂಬ ನಂಬಿಕೆ ಇಟ್ಕೊಂಡಿರ್ತೀವಲ್ಲ ಯಾರ ಮೇಲಾದರೂ, ಒಬ್ಬರು ಸ್ನೇಹಿತರಿರ್ಬೋದು, ಮನೆ ಸದಸ್ಯರಿರ್ಬೋದು, ನಮ್ಮ ಒಳಗೆ ಅವರೇ ಇರ್ಬೋದು, ಇಲ್ಲ ನಮ್ಮ ಫ್ಯಾಮಿಲಿ, ನಮ್ಮ ಸಂಬಂಧಿಕರು, ಅದಕ್ಕಿಂತ ಹೆಚ್ಚಿಗೆ ನಾವು ಪ್ರೀತಿ ವಿಶ್ವಾಸನ ತೋರಿಸಿರ್ತೀವಲ್ಲ ಒಬ್ಬರಿಗೆ, ಯಾರೋ ಒಬ್ರು ಅಂದ್ಕೊಳ್ಳಿ, ಅವರಿಂದ ಎಲ್ಲ ಕೆಲವೊಂದು ಏನಾದರೂ ಒಂದು ಬೇಜಾರಾಗಲಿ ಏನಾದರೂ ಆಗಿಬಿಟ್ರೆ ಅದನ್ನು ಸಹಿಸ್ಕೊಳ್ಳೋಕೆ ತುಂಬ ಕಷ್ಟ ಆಗತ್ತೆ. ಅದರಿಂದ ಹೊರಗೆ ಬರೋಕ್ಕೂ ತುಂಬ ಇದು. ಒನ್ ಟೈಮ್ ತಪ್ಪಾಗೋದು okay, two time okay, three time okay, continue every day ಬರೀ ತಪ್ಪು ಮಾಡೋದು, ಸಾರಿ ಅಂತ ಮೆಸೇಜ್ ಹಾಕೋದು, ತಪ್ಪು ಮಾಡೋದು, ಸಾರಿ ಅಂತ ಮೆಸೇಜ್ ಹಾಕೋದು, ಆಗ ತುಂಬ ಡಿಸ್ಟರ್ಬ್ ಆಗುತ್ತಲ್ವಾ. ಹಾಗೆ ನಾನು ಕೂಡ ಒಬ್ಬರು ಯಾರೋ ನನಗೆ ತುಂಬ ಬೇಕಾದ ಸುಮಾರು ವರ್ಷಗಳಿಂದ ಪರಿಚಯದಲ್ಲಿದ್ದಂಥ ನನ್ನ ಬೆಸ್ಟ್ ಫ್ರೆಂಡ್ ಒಬ್ಬರಿದ್ದರು, ಒಳ್ಳೆ ಫ್ರೆಂಡ್. ಬರ್ತಾ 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 ನಾನು ಕೂಡ ಅವರ ಪರ್ಸನಲ್ ವಿಷಯದಲ್ಲಿ ಕೂಡ ತುಂಬ ಕ್ಲೋಸ್ ಇರೋದ್ರಿಂದ ತುಂಬ ಫ್ರೀಯಾಗಿ ನಾನು ಎಲ್ಲ ವಿಚಾರಗಳನ್ನ ಶೇರ್ ಮಾಡ್ತಾ ಇದ್ದೆ. ನನ್ನ ವಿಚಾರಗಳನ್ನ ಇರ್ಬೋದು, ಅವರು ಕೂಡ ನನ್ನ ಹತ್ರ ಎಲ್ಲ ಇದು ಮಾಡ್ತಾಯಿದ್ರು. ನಮ್ಮ ನಾವು ನಾವೇ ಸಮಾಧಾನ ಮಾಡ್ಕೊಳ್ತಾ ಇದ್ವಿ. ನಾನು ಆ ಫ್ರೆಂಡ್ ಯಾರು, ಏನು, ಹೇಗೆ ಅಂತ ನಾನು ನೆಕ್ಸ್ಟ್ ಹೇಳ್ತೇನೆ ನಿಮಗೆ. ಹೀಗೆ ಇರುವಾಗ ಬರ್ತಾ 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 ಏನಂದರೆ ಇಬ್ಬರ ಫ್ರೆಂಡ್ಶಿಪ್ಗಳ ಮಧ್ಯ ಬೇರೆಯವ್ರು ಬಂದುಬಿಡ್ತಾರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ. ಅದು ಎಲ್ಲರ ಲೈಫಲ್ಲೂ ಇರುತ್ತೆ, ಅದೇನು ಹೊಸದೇನಲ್ಲ. ಈಗ ಇಬ್ಬರು ನಾವು ಕ್ಲೋಸ್ ಇದ್ದೇವೆ ಅಂತ ಹೇಳುವಾಗ ಮೂರನೇವ್ರು ಬರುವಾಗ ಅವರಿಗೆ ಎಷ್ಟು ನಿಮ್ಮ ಲೈಫಲ್ಲಿರ್ಬೋದು, ನಮ್ಮ ಲೈಫಲ್ಲಿರ್ಬೋದು, ಯಾರದೇ ಲೈಫಲ್ಲಿರ್ಬೋದು, ಆ ಥರ್ಡ್ ಪರ್ಸನಿಗೆ ಎಷ್ಟು ಇಂಪಾರ್ಟೆಂಟ್ ಕೊಡಬೇಕು ಅಷ್ಟು ಮಾತ್ರ ಕೊಡಬೇಕು ಅಲ್ವಾ? ನಾವಿಲ್ಲ ನಮ್ಮ ಫ್ರೆಂಡ್ಶಿಪ್ಪನ್ನ ಇಗ್ನೋರ್ ಮಾಡಿಬಿಟ್ಟು ಮೂರನೇ ಅವರಿಗೆ ನಾವು ಯಾವಾಗ ಇಂಪಾರ್ಟೆನ್ಸ್ ಕೊಡ್ತಾ ಹೋಗ್ತೇವೆ, ಇಬ್ಬರ ಫ್ರೆಂಡ್ಶಿಪ್ ಮಧ್ಯ ಹೀಗೆ ಸ್ಟಾರ್ಟ್ ಆಗುತ್ತೆ, ಜಗಳಗಳು ಸ್ಟಾರ್ಟ್ ಆಗುತ್ತೆ, ಡೌಟ್ಗಳು ಸ್ಟಾರ್ಟ್ ಆಗುತ್ತೆ, ವಿಷಯಗಳು ಎಲ್ಲೆಂದೆಲ್ಲ ಹೋಗುತ್ತೆ. ಎಷ್ಟೋ ವರ್ಷಗಳಿಂದ ಫ್ರೆಂಡ್ಶಿಪ್ಪಲ್ಲಿ ಇರ್ತೀವಿ, ರಿಲೇಷನ್ಶಿಪ್ಪಲ್ಲಿ ಇರ್ತೇವೆ, ಆಯಿತಾ? ಆಗ ಇಲ್ಲ, ನಾವು ಒಬ್ರಿಗೊಬ್ರು ಬೇ ಫ್ರೆಂಡ್ಶಿಪ್ಪನ್ನು ಕಳ್ಕೊಳ್ಳೋಕೆ ಇಷ್ಟ ಇಲ್ಲ, ಏನಿಲ್ಲ, ಬೇಡ, ನಾವು ಮೂರನೇವ್ರನ್ನ ಎಲ್ಲಿಟ್ಟಿರ್ಬೇಕು ಅಲ್ಲೇ ಇಡಬೇಕು ಅಂತ ಅಂದ್ಕೊಂಡ್ರೆ ಓಕೆ. ಅದು ಬಿಟ್ಬಿಟ್ಟು ನಮ್ಮ ಜೊತೆ ನಮ್ಮಾಗೆ ಇರೋದು, ಬೇರೆಯವ್ರ ಜೊತೆ ಬೇರೆಯವ್ರ ಥರ ಇರೋದು. ಮತ್ತು ಈವ್ನಿಂಗು ಎಲ್ಲ ಟೈಮ್ ಸಿಕ್ಕುವಾಗ ನಾವೇನು ಎಕ್ಸ್ಪೆಕ್ಟ್ ಮಾಡಿರ್ತೀವಿ ಹೇಳಿ? ನಮ್ಮನ್ನು ಕೇರ್ ಮಾಡೋರು, ನಮ್ಮನ್ನು ಇಷ್ಟಪಡೋರು, ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳೋರು, ಅದು ಬಾಯ್ಸ್ ಇರ್ಬೋದು, ಗರ್ಲ್ಸ್ ಇರ್ಬೋದು, ಗಂಡಸೇ ಆಗಬೇಕು, ಹೆಂಗಸೇ ಆಗಬೇಕು, ಹುಡುಗಿ ಆಗಬೇಕು, ಹುಡುಗ ಆಗಬೇಕು ಅಂತ ಇಲ್ಲ. ಇಲ್ಲ ಗಂಡ ಆಗಿರ್ಬೋದು, ಇಲ್ಲ ಬಾಯ್ ಫ್ರೆಂಡ್ ಆಗಿರ್ಬೋದು, ಇಲ್ಲ ಇಬ್ಬರು ಬೆಸ್ಟ್ ಫ್ರೆಂಡ್ಸ್ ಇರ್ಬೋದು, ಯಾರೇ ಇರ್ಬೋದು ಸಂಬಂಧದಲ್ಲಿ. ಆಗ ಅವ್ರಿಗೇನೇ ಇದು ಕೊಟ್ಕೊಂಡೋಗಿ ನಮ್ಮನ್ನು ಅವರು ಇಲ್ಲ ಯಾವುದೋ ಒಂದು ಕೆಲಸಗಳೇ ಇರ್ಬೋದು, ಅವು ಅವ್ರಿಗೇನು ನಮಗೆ ಟೈಮ್ ಕೊಡೋಕ್ಕೂ ಕೊಡೋಕ್ಕಿಂತ ಅವ್ರ ಕೆಲಸಕ್ಕೆ ಇಂಪಾರ್ಟೆಂಟ್ ಜಾಸ್ತಿ, ಇಲ್ಲ ಆ ಮೂರನೇ ವ್ಯಕ್ತಿಗಳ ಜೊತೆ ಫ್ರೆಂಡ್ಶಿಪ್ಗೆ ಇಂಪಾರ್ಟೆಂಟ್ ಜಾಸ್ತಿ. ಈಗ ನಾವು ವೆಯ್ಟ್ ಮಾಡ್ಕೊಂಡಿರ್ತೇವೆ ಅಂದ್ಕೊಳ್ಳಿ, ಈಗ ಫೋನ್ ಬರುತ್ತೆ, ಆಗ ಫೋನ್ ಬರುತ್ತೆ, ಇವ್ರು ಅದರಲ್ಲೂ ಅವಾಯ್ಡ್ ಮಾಡೋದು. ನಾನು ಹಾಗೆ ಇದ್ದೆ, ಹೀಗಿದ್ದೆ, ಬ್ಯುಸಿ ಇದ್ದೆ, ನನಗೇನೋ ಕೆಲಸ ಇದೆ. ಅಲ್ಲಿ ನೋಡಿದರೆ ಏನು ಕೆಲಸ ಇರಲ್ಲ, ಸುಮ್ಮನೆ ಹರಟೆ. ಆಗ ನಾವು ಒಂದು ಸಲ ಓಕೆ, ಎರಡು ಸಲ ಓಕೆ, ಮೂರು ಸಲ ಓಕೆ, ಮತ್ತು ಹೀಗೆ ಆಗುವಾಗ ಯಾರೇ ಆಗಲಿ ಫ್ರೆಂಡ್ಸ್ ಅಂದ್ಕೋಬೇಕು, ಅವರಿಗೀಗ ನಮ್ಮ ಅವಶ್ಯಕತೆ ಮುಗಿದಿದೆ, ನಾವುಗಳು ಬೇಕಾಗಿಲ್ಲ. ಇವರು ಡೈರೆಕ್ಟಾಗಿ ಇವರಿಗೆ ನಮ್ಮ ಫ್ರೆಂಡ್ಶಿಪ್ ಸಾಕು ಅಂತ ಹೇಳೋಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಅವರು ನಮ್ಮ ಇಗ್ನೋರ್ ಮಾಡ್ತಾ ಇದ್ದಾರೆ, ನಮ್ಮಿಂದ ದೂರ ಹೋಗೋಕ್ಕೆ ಇಷ್ಟಪಡ್ತಾ ಇದ್ದಾರೆ ಅಂತ. ಈ ಹಗ್ಗನ ಟೈಟಾಗಿ ಎಳೆದು ಹಿಡ್ದಷ್ಟು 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 ನಮ್ಮ ಕೈಗೆ ನೋವಾಗೋದು. ಅದನ್ನು ಬಿಟ್ಟು ನೋಡಿ, ಕೈ ಫ್ರೀ ಆಗುತ್ತೆ ಅಷ್ಟೆ. ಹಾಗೆ ಕೆಲವೊಂದು ನನ್ನ ನನ್ನ ಫ್ರೆಂಡಿ ನನ್ನ ತುಂಬ ವರ್ಷದ್ದು ಒಂದು ಹದಿನಾಲ್ಕು ಹದಿನೈದನೇ ವರ್ಷ ದ ಫ್ರೆಂಡ್ಶಿಪ್ಪಲ್ಲಿ ಹೀಗೆ ಆಯಿತು. ನನ್ನ ಲೈಫಲ್ಲೂ ಹೀಗೆ ಆಗ್ತಾ ಇದೆ, ಆಯಿತು. ನನಗೆ ಏನೋ ತುಂಬ ಕಿರಿಕಿರಿ, ತುಂಬ ಬೇಜಾರಾಯಿತು ಆ ವಿಷಯದಲ್ಲೂ. Daily two days two days ಇಲ್ಲ, ಮತ್ತೆ ಅವಳು ಸಾರಿ ಕೇಳೋದು, ಮತ್ತೆ ನ ನೆಕ್ಸ್ಟ್ ಡೇ ನಾನು ಸರಿ ಹೋಗೋದು, ಪುನಃ ಹಾಗೆ ಇರುವಾಗ ಪುನಃ ನನ್ನ ಅವಾಯ್ಡ್ ಮಾಡೋದು ಮಾಡ್ತಾಯಿದ್ಲು ಅವಳು. ಆಗ ನನಗೆ ಯಾಕೋ ತುಂಬ ಹರಟಾಯಿತು. ಮತ್ತೆ ಅಂದ್ಕೊಂಡೆ, ಯಾವುದು ಶಾಶ್ವತ ಅಲ್ಲ ಮನುಷ್ಯನಿಗೆ, ಇಷ್ಟೇ ಅವರ ಲೈಫಲ್ಲಿ ನಮ್ಮ ಪಾತ್ರ ಮುಗೀತು ಅಂತ ನಾನು ಅಂದ್ಕೊಳ್ಳೋಣ. ನೀವೆಲ್ಲ ಇದ್ದೀರಾ ನನಗೆ, ನನ್ನ ಅಪ್ಪ ಅಮ್ಮ ಎಲ್ಲರಿಗಿಂತ ಜಾಸ್ತಿ ಪ್ರೀತಿನ ಕೊಡ್ತಾ ಇದ್ದೀರಾ, ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ. ನನಗಿದೊಂದಿದೆ, ನನ್ನ ಕಷ್ಟ ಸುಖ ಎಲ್ಲ ಹಂಚ್ಕೊಳ್ಳೋಕ್ಕೆ ಇದೊಂದು ಚಾನೆಲ್ ಇದೆ, ನಿಮ್ಮೆಲ್ಲರ ಪ್ರೀತಿ ಇದೆ, ವಿಶ್ವಾಸ ಇದೆ, ಎಷ್ಟು ಸಾಕು ನನಗೆ ಅಂತ. ಆದಷ್ಟು ಆ ಕೆಟ್ಟ ಒಂದು ಕೆಲವೊಂದು ಆಲೋಚನೆಗಳಿಂದ ಹೊರಗೆ ಬರೋಣ, ನೀವೆಲ್ಲ ಇದ್ದೀರಲ್ಲ ಸಾಕು ಅಂದ್ಕೊಂಡಿದ್ದೇನೆ. ಓಕೆ, ಅದಿರಲಿ, ಅದನ್ನು ಮತ್ತೆ ಇನ್ನೊಂದು ಲಾಗಲ್ಲಿ ಅದು ಫ್ರೆಂಡ್ಶಿಪ್ ಏನು, ಹೇಗೆ, ಯಾವ ಥರ ಅಂತ ನಾನು ಹೇಳ್ತೇನೆ. ಇವತ್ತು ಸಂಡೇ, ಸಂಡೇ ಗೊತ್ತಲ್ಲ, ಜಾಲಿ ಜಾಲಿ. ಯಾಕಂದರೆ ನಾನು ಹೇಳಿದ್ನಲ್ಲ, ತುಂಬ ಮೂಡ್ ಅಪ್ಸೆಟ್ ಆಗಿತ್ತು, ಎಲ್ಲ ಆಗಿತ್ತು, ಹೆಲ್ತದ್ದು ಪ್ರಾಬ್ಲಮ್ ಇತ್ತು. ಸ್ವಲ್ಪ ಒಳ್ಳೆ ಫುಡ್ಡೆಲ್ಲ ಪ್ರಿಪೇರ್ ಮಾಡಿ ಸ್ವಲ್ಪ ಹೊರಗೆ ಹೋಗಿ ಬಂದು ಸ್ವಲ್ಪ ಮನೆಯಲ್ಲಿ ಸ್ನ್ಯಾಕ್ಸ್ ಅದು ಇದು ಏನಿಲ್ಲ ಎಲ್ಲ ತೊಗೊಂಡು ಮತ್ತೆ ಬರ್ತೇನೆ. ಬಂದುಬಿಟ್ಟು ಒಳ್ಳೆ ಫುಡ್ಡೆಲ್ಲ ಮಾಡಿ ಏನೋ ಒಂದು ಶನಿ ಶನಿದು ಸಹವಾಸ ಮಾಡಿದ್ದೆ ನಾನು. ಆ ಸಹವಾಸದಿಂದ ನಾನು ಆದಷ್ಟು ಹೊರಗೆ ಬರ್ತಾ ಇದ್ದೀನಿ. ಆ ಖುಷಿಗಾಗಿ ಚೆನ್ನಾಗೇ ಒಳ್ಳೆ ಊಟ ಮಾಡಿ, ಒಳ್ಳೆ ನಿದ್ರೆ ಮಾಡಿ, ಆಯಿತಾ. ನಾಳೆ ಮತ್ತೊಂದು ಲಾಗ್ ಮೂಲಕ ನಿಮ್ಮ ಮುಂದೆ ಬರ್ತೇನೆ. ಇನ್ನು ಆದಷ್ಟು ನಿಮ್ಮನ್ನೆಲ್ಲ ಹೀಗೆ ನಾನು ಕಾಯಿಸಲ್ಲ, ನನಗೆ ನಿಮ್ಮನ್ನು ಬಿಟ್ಟರೆ ನನಗೆ ಯಾರಿದ್ದಾರೆ ಅಲ್ವಾ. ಹೊಸ ಹೊಸ ವೀಡಿಯೋಗಳು, ಹೊಸ ಹೊಸ ಆಲೋಚನೆಗಳು, ಹೊಸ ಹೊಸ ದಿನ, ಖುಷಿಯಾದ ದಿನಗಳನ್ನು ನಾವು ಸ್ವಾಗತ ಮಾಡೋಣ. ಎವ್ರಿ ಡೇ ನಮಗೆ ನಮ್ಮೆಲ್ಲರಿಗೂ ಒಳ್ಳೆ ದಿನನ ಆ ಭಗವಂತ ಕರುಣಿಸ್ಲಿ. ನಮ್ಮ ನಿಮ್ಮೆಲ್ಲರ ಬದುಕಲ್ಲಿ ನಾವು ಅಂದ್ಕೊಂಡಿರೋ ಕನಸುಗಳೆಲ್ಲ ಈಡೇರಲಿ ಅಷ್ಟೇ ಅಂದ್ಕೋಬೋದು ಅಲ್ವಾ ಫ್ರೆಂಡ್ಸ್. ಎಷ್ಟು ಹೇಳಿ ಓಕೆ. ಮತ್ತು ನೀವು ನಾನು ಹೇಳದ್ನಲ್ಲ, ನನ್ನ ಮನೆ ಹೋಮ್ ಮೇಕಪ್ ಅನ್ನೋದು ಏನು ಹೇಳೋದು, ನಾನು ಹೇಳದ್ನಲ್ಲ, ನಾನು ಹೀಗೆ ಪಾರ್ಲರ್ ಟೈಪ್ ಮನೆಯಲ್ಲೇ ಮಾಡಿ ಮೇಕಪ್, ಜಸ್ಟ್ ಮೇಕಪ್ ಮಾತ್ರ, ಔಟ್ಡೋರ್ ಹೋಗಿ ಎಲ್ಲ ಮಾಡಿಕೊಡ್ತೇನೆ ಎಷ್ಟು ದೂರ ಇದ್ದರು ಅಂತ. ಹಾಗೆ ಅಂದ್ಕೊಂಡಿರೋ ನನ್ನ ಹೊಸ ಕಾರ್ಯಕ್ಕೆ ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನು ನನಗೆ ಮೆಸೇಜ್ಗಳ ಮೂಲಕ ನನಗೆ ತಿಳಿಸಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ happy Sunday. Take care, bye, love you all, take care. Justice for Soujanya. Bye friends.